ಸಣ್ಣ ಹಸು ಆಗೈತೆ ಊಟ.
ಬರ್ರಿಪ್ಪ, ಈ ಮನ್ಯಾಗ ನಿಮ್ಮ ಅಪ್ಪ ಒಬ್ಬ ದುಡಿತಾನ, ಉಳ್ದಾರೆಲ್ಲಾ ದಂಡ ಪಿಂಡ್ಗಳ. ಹೌದಿಲ್ಲ? ಕುಂದ್ರಿ, ಹಾಯ್ ಕೊಡ್ತಾನಂತ.
ಏನು ಏನು ಮಾಡಿದ್ವ ತಮ್ಮ?
ಏನಿಲ್ಲಣ್ಣ, ಅದ ನಮ್ದು ಕಾಲೇಜ್ ಐತ್ಲ, ಅದ ಕಾಲೇಜ್ ಹೋಗಿ.
ಅದ ಬಂದೇ ಎಲ್ಲ ಇತ್ತಾಗ ಅದಕ್ಕೆ ಕೇಳಿದೆ.
ಇಲ್ಲ, ಅಟ್ ನಮ್ಮನು ಅಟ್ ಕೆಲಸ ಇದ್ದೇನ, ಅದಕ್ಕೆ ಬರಕಾಗಲಿಲ್ಲ.
ಹ್ಞೂ ಹ್ಞೂ.
ಅದು ಹೋಲ್ ಬಿಡಣ, ಮತ್ತು ನಿಮ್ಮ ತಮ್ಮನ ಮದುವೆ ಮಾಡಿದ್ರಂತ್ಲೇನ?
ಹೌದು ತಮ್ಮ, ಎಲ್ಲ ಈ ಊರು ಹಿರಿಯರ ಆಶೀರ್ವಾದ, ಆ ದೈವದ ಆಶೀರ್ವಾದ ನಮ್ಮ ಮ್ಯಾಗ ಐತಿ, ಚಂದ ಆತೆಲ್ಲ.
ಹಂಗ್ಯಾಕಂತೀವನ, ನೀವು ಪಟ್ ಕಷ್ಟ ನಿಮ್ಮ ಕೈ ಹಿಡ್ದೈತನ.
ಹಂಗೇನಿಲ್ಲ ತಮ್ಮ, ಆದರೂ ದೈವದ ಆಶೀರ್ವಾದ ನಮ್ಮ ಮ್ಯಾಗ ಐತಿ.
ಅದು ಹೋಲ್ ಬಿಡಣ, ಮತ್ತು ನಿಮ್ಮ ತಮ್ಮನ ಹೆಂಡತಿ ಹೊಸ್ತಾ ಬರತ್ತಾಳಂತ್ಲೇನ?
ಹ್ಞೂ ತಮ್ಮ, ಇವತ್ತು ಬರಾಕತ್ತಾಳ. ಒಟ್ನ್ಯಾಗ ನಿಮ್ಮಂಥ ಯುವಕರ ಸಹಕಾರ ಮತ್ತು ಹಿರಿಯರ ಆಶೀರ್ವಾದ ಇದ್ರ ಸಾಕು ನಮ್ಮ ಮ್ಯಾಗ.
ಆಯ್ತಾಳಪ್ಪ, ನಾ ಹಂಗು ಹಿಂಗು ತಮ್ಮಂದ ಮದುವೆ ಮಾಡಿದಿ, ಎಲ್ಲ ದೇವ್ರಿಂದ ಚಲೋ ಆತ. ಆಯ್ತಾಳಣ್ಣ, ನೀನು ಹೋಗಿನ ಹೊಲ್ದಾಗ ಕೆಲಸ ಭಾಳ ಇರ್ತಾವನ್ನ, ನಾನು ಹೋಗ್ತೀನಣ್ಣ.
ಆಯ್ತಳಪ್ಪ, ಹಂಗಾರೆ ಹೋಗಿ ಬೌಲಕ್ ನಾನು ಹೋಕಿನ ಮನೆಗೆ.
ಸರಿ ಆಯ್ತಾಳಣ್ಣ, ಮತ್ತೆ ಸಿಗುಣ.
ಹ್ಞೂ ತಮ್ಮ ಮಾಂತೇಶ, ಲಘು ಎದ್ದು ರೆಡಿ ಆಗು, ಇವತ್ತು ನಮ್ಮ ಮನೆಗೆ ಮಹಾಲಕ್ಷ್ಮಿ ಬರಾಕತ್ತಾಳ.
ಹೌದು ಅಣ್ಣ, ಆಯ್ತಾ, ರೆಡಿ ಹಾಕಿ ನಾನು.
ಸಾಲಿಗೆ ಹೋಗಿದ್ರಲ್ಲಪ್ಪ?
ಅಪ್ಪ ಬಂದೇನ.
ಹಾಂ, ಹೋಗಿದ್ರಲ್ಲ ಸಾಲಿಗೆ? ಹೋಗಿದ್ದಪ್ಪ? ಹಾಂ ಹಾಂ.
ಕುಂದ್ರಪ್ಪ.
ಬಾಪ ಕುಂದ್ರ.
ಮಾರುತಿ, ಈಗ ಸಣ್ಣ ಸಸಿ ಏನು ಬರ್ತಾರಲ್ಲ, ಈ ನನ್ನ ಮೊಮ್ಮಕ್ಕಳದಾರಲ್ಲ, ಇವನ್ನ ಮಕ್ಕಳ ಥರ ನೋಡ್ಕೊಂಡ್ರೆ ಸಾಕಪ್ಪ. ನೋಡ್ಕೊ ಮಾರುತಿ, ಅವ್ರ ಜೀವನ ಅವ್ರಿಗೆ ವಾಜ್ಯ. ಅದಕ್ಕೆ ನಿನಗೆ ಇನ್ನೊಂದು ಲಗ್ನ ಮಾಡ್ಕೊರಪ್ಪ ಅಂತ ಹೇಳಾಕತ್ತೀನಿ.
ನೋಡಪ್ಪ, ಆಕಿ ಸತ್ತ 5 ವರ್ಷ ಆದರೂ ನನ್ನ ಮಕ್ಕಳಿಗೆ ಏನೂ ಕಡಿಮೆ ಮಾಡಿಲ್ಲ. ಹಾಂ, ಮತ್ತು ನನ್ನ ಮಕ್ಳಿಗೆ ಮಲ್ತಾಯ್ತಿರ್ಲಿ ನಾನು.
ನೋಡ್ಪ ತಮ್ಮ, ಈ ಮಾಂತೇಶಿ ఏంటి ನಿನ್ನ ಮಕ್ಕಳನ್ನ ತನ್ನ ಮಕ್ಕಳ ಗತಿ ನೋಡ್ಕೋತಾಳೆ ಇಲ್ಲೋ.
ಇರ್ಲಿ ಬಿಡಪ್ಪ, ಮಕ್ಳಂದ್ರೆ ಯಾರಿಗೆ ಇಷ್ಟ ಇಲ್ಲ, ನೋಡ್ಕೊಂಡು ನೋಡ್ಕೋತಾಳ ಚಂದಂಗ.
ನೋಡ್ತಮ್ಮ, ಎಲ್ಲಾರನ್ನೂ ನಂಬೋದು ನಿಂದು ದೊಡ್ಡ ಗುಣ ಐತಪ್ಪ. ಆತಪ್ಪ ತಮ್ಮ, ತಮ್ಮನ ಹೆಂಡತಿ ಬರೋಂಗ್ ಕಾಣ್ತಾರ, ಹೋಗು ನಡಿ.
ಬಾರಪ್ಪ ಹೋಗು.
ಬೀಗ್ರ ಬೀಗ್ರ.
ಈಗ ಬಂದ್ರಿ ಬೀಗ್ರ?
ಹಾ, ಈಗ ಬಂದಿರಪ್ಪ, ನಮಸ್ಕಾರ.
ನಮಸ್ಕಾರ. ಸಾವಿತ್ರಿ, ಸಾವಿತ್ರಿ, ನಮ್ಮ ಮನೆಗೆ ಮಹಾಲಕ್ಷ್ಮಿ ಬಂದಾಳ, ಆರತಿ ತುಂಬ. ಹಾ.
ಈಗ ಬಂದ್ರ ಬೀಗ್ರ?
ಹಾಂ, ಈಗ ಬಂದ್ರಿ.
ಬಂದನವ?
ಹಾ ರೀ.
ನನ್ನ ಸಸಿಗೆ ನಾಯಿ ಕನ್ನ, ನರಿ ಕನ್ನ, ಯಾರ ಊರವ್ರ ಕನ್ನ, ಎಲ್ಲಾರ ಕಣ್ಣು ಹೋಗ್ಲಿ ರೀ. ಇದನ್ನ ಚಲ್ಕೊಂಬರ್ಬರ್ರಿ,
ವಾ ಹಾಂ
ಎಲ್ಲಾರ ದೃಷ್ಟಿ ಹಾಳಾಗಿ ಹೋಗ್ಲಿ. ನೋಡವ, ಬಲಗಾಲಿಟ್ಟು ಒಳಗ್ ಬಾ.
ನಡಿಯವ.
ನಡಿ ನಡ್ರಿ
ಬಾಯವ್.
ನಡಿಯವ. ಅಲ್ಲಿ ದೇವ್ರ ಮನೆಗೆ ದೀಪ ಹಚ್ಚಿ ನಡಿ.
ಹಾ
ಅಲ್ಲಿ ದೇವ್ರಿಗೆ ದೀಪ ಹಚ್ಚಿ ನಮಸ್ಕಾರ ಮಾಡ, ನಮಸ್ಕಾರ ಮಾಡ್ಬಾ.
ಹಾ.
ಮನೆಗೆ ಒಳ್ಳೇದಾಗ್ಲಿ ಅಂತ ಚೆನ್ನಾಗಿ ನಮಸ್ಕಾರ ಮಾಡವ. ಆಯ್ತಾ, ಬಾ.
ಆಯ್ತ್ರಿ, ಸಸಿನ ಕರ್ಕೊಂಬ.
ನಡಿಯವ, ಬರ್ರಿ.
ಹಾಂ, ಹ್ಞೂ, ಬಂದೇವು ಬಂದೇವು
ಅಲ್ರಿ, ಮನೆಗೆ ಬೀಗ್ರು ಬಂದಾರ, ಅದಕ್ಕೆ ಮೊದಲು ನೀವ ಕೂತಾರಲ್ಲ, ಹೇಳ್ರಿ.
ಹಿಂಗ ಬರ್ರಿ ಬೀಗ್ರ, ಕುಂದ್ರ ಬರ್ರಿ,
ಕುಂಡ್ರಿ ಅಣ್ಣ, ಕುಂಡ್ರಿ
ಬಂದೇವು.
ಬರ್ರಿ ಕುಂದ್ರ.
ಬೀಗ್ರ, ನೀವು ಕುಂದ್ರಿ. ಸಂಗೀತ
ಏ ವಜನ ಆತ್ ಬಿಡಪ್ಪ ಯಪ್ಪ.
ಕುಂದ್ರವಾ, ನೀನು ಕುಂದ್ರ,
ಕುಂದ್ರ ಬಾಬಾ ಇವ.
ನೀವು ಕುಂದ್ರಿ ತೆಳಗ. ನೋಡುವ ಸಂಗೀತ, ಈ ಮನೆ ಜವಾಬ್ದಾರಿ ಎಲ್ಲ ನಿಮ್ದು. ನಾವೇನವ ಇವತ್ತಿರೋರು ನಾಳೆ ಬಿದ್ದು ಹೋಗು ಮರ. ಹಾಂ, ಇವೆರಡು ಮಕ್ಕಳದಾವ. ಎರಡು ಮಕ್ಕಳನ್ನ ನೀನು ಉಡಿಯಾಕ ಹಾಕ್ತಾನ. ಇವತ್ರನ್ನ ಚೆನ್ನಾಗಿ ನೋಡ್ಕೊಂಡು ಹೋಗು ಬಾರ್ ನಿದ್ದ. ಸಣ್ಣಾಗಿರ್ತಾಗ ಅವರು ತೀರ್ಕೊಂಡಾಳ. ಈಗ ಈ ಮನೆ ಜವಾಬ್ದಾರಿನ ನಿನ್ನ ಕೈಯಾಗ ಕೊಡ್ತೀನವ. ನಮ್ಮನ್ನೆಲ್ಲರನ್ನೂ ಸಾಕು ಬಾರ, ನಿನಗೆ ಕುಡೀತ್ ನೋಡುವ.
ಇಲ್ರಿ ಅತ್ತಿ, ನೀವೇನೂ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಇವೆರಡು ಮಕ್ಳನ್ನ ನನ್ನ ಸ್ವಂತ ಮಕ್ಕಳಕ್ಕಿಂತ ಹೆಚ್ಚು ನೋಡ್ತೇನ್ರಿ. ಹಂಗ ಈ ಮನೆ ಜವಾಬ್ದಾರಿ ಎಲ್ಲ ನಾನು ನಿಭಾಯಿಸ್ತೇನ್ರಿ ಅತ್ತಿ.
ಅಲ್ವಾ, ಇಷ್ಟು ಹೇಳ್ದಲ್ಲ ನನ್ನ ಮನಸ್ಸಿಗೆ ಶಾಂತ ಆಯ್ತು ನೋಡು. ಅಲ್ವಾ, ಮಗಳು ಅಂದರು ನೀನು, ಸಸಿ ಅಂದರು ನೀನು, ಎಲ್ಲ ಬಾಗಸ್ಕೊಂಡು ಹೋಗ್ಬೇಕು. ಇಷ್ಟು ಹೇಳಿದ್ಲಲ್ಲ, ಅಷ್ಟೇ ಖುಷಿ ಆಯ್ತು ನನಗೆ. ನೋಡಪ್ಪ, ಚಿಕ್ಕವ್ವ ಬಂದಾಳ, ಹಾಂ, ಸಣ್ಣವ್ವ ಅಂತ ಕರಿತ ಬರಕಿಗೆ. ಆಕೆ ಏನು ಹೇಳಿದ್ದು ಕೇಳುತ್ತ ಬರ್ರಿ, ಒಲ್ಲೆ ಅನ್ಬೇಡ್ರಿ. ಆಪ ಏನು ಹೇಳ್ತಾನೆ ಆಯ್ತಾ? ಇವೆರಡು ನಿನ್ನ ಮಕ್ಕಳ ನೋಡವ.
ಈಗ ನಿಮ್ದು ಸುದ್ದ ಆತ್ರಿ, ಇನ್ನು ನಮ್ದು ಸ್ವಲ್ಪ ಸುದ್ದ ಮಾಡ್ರಲ್ಲ.
ಅಲ್ರಿ ಬೀಗ್ರ, ನಿಮ್ದೇನು ಸುದ್ದಿ ಮಾಡಿದ್ರಿ?
ಅಲ್ರಿ ಬೀಗ್ರೆ, ಅದೇನೋ ಅಂತಾರಲ್ಲ, ಗಂಡ ಹೆಂಡ್ರ ನಡು ಕೂಸಿನ ಆಸ ಆದಂಗ ನಮ್ಮ ಬಾಳೆ ಆತಲ್ರಿ ಇದು.
ಅಲ್ರಿ ಬೀಗ್ರ, ನಿಮ್ಗೆ ಅಂಥದ್ದು ಏನಾಗೈತ್ರಿ? ಏನು ಬೇಕು ಕೇಳಲ್ಲ ನಿಮ್ಗೆ.
ಬೀಗ್ರೆ, ಸ್ವಲ್ಪ ನಾವು ದ್ರಾಕ್ಷಿ ರಸ ಅಂತಾರಲ್ಲ, ಒಂದ್ ಸ್ವಲ್ಪ ವ್ಯವಸ್ಥೆ ಮಾಡ್ರಲ್ಲ.
ಹ್ಞೂ ಬೀಗ್ರ, ಇಲ್ಲೇ ನಮ್ಮ ಊರಾಗ ಹಣ್ಣಿನ ತೋಟಗಳ ಇಲ್ರಿ.
ಆತಲ್ರಿ ಬೀಗ್ರೆ, ಇನ್ನು ಮುಂದೆ ನನ್ನ ಕೆಲಸನ ಬಗೆಹರಿಸಿದಂಗ ಆತ್. ನೀವು
ಅಂಥದ್ದು ನಿಮ್ದೇನು ಕೆಲಸ ರೀ?
ಕುಡ್ದು ಅಡ್ಡಾಡುದ್ರಿ.
ಆತಾಡ್ರಿ ಹಂಗಾರ ನಮ್ಮ ಮನೆಗೆ ಒಂದು ದಾಂಡ ಪಿಂಡ ಸೇರ್ದಂಗೆ ಆತ್.
ಅಲ್ಲಪ್ಪ, ಅವ್ನು ಏನ್ ಬಂದ ಎಟ್ಟೋತಾತ, ಎಲ್ಲಿ ಹೋಗ್ಯಾನ ಮಾಂತೇಶ? ಅವನಟ್ ಕರ್ಕೊಂಡು ಬರೋಗು. ಮಾಂತೇಶ, ಮಾಂತೇಶ ಬಾರಪ್ಪ,
ಏ ಈಗ ಬಂದಿವ್ರಿಪ್ಪ. ಏ ಆರಾಮದಿವ್ರಿ, ಆರಾಮದಿರಿ ತಮ್ಮ.
ಕುಂದ್ರ ಬಾರಪ್ಪ ಇಲ್ಲಿ.
ಅಲ್ಬೇ ಬೀಗರ್ ಬಂದು ಭಾಳ ತಾತೇನ, ಸ್ವಲ್ಪ ಚಾ ನಾಷ್ಟ ಅದು ಮಾಡಿದ್ದಿಲ್ಲ.
ಅಲ್ಲೋ ಮಾರಾಯ, ಬೀಗರನ್ ದಾದ್ ಮಾಡವ ನೀನ ಇಲ್ಲ, ನೀನ ಹೊರಗೆ ಹೋಗಿದ್ದೆ ಅಡ್ಡಾಡ್ಕೋತ, ಇನ್ನ ಎಲ್ಲಿ ಬಂದ್ ಇಲ್ಲ ಕೂತಾರ ನೋಡ. ಇನ್ನು ಚಾ ನಾಷ್ಟ ಮಾಡಿಸ್ತಾನ ಅವ್ರಿಗೆ.
ಸಂಗೀತ ಆರಾಮದಿಲ್ಲ?
ಹಾಂ, ಆರಾಮದೀನಿ ರೀ. ನೀವು?
ಹ್ಞೂ
ನೋಡಪ್ಪ, ನೀವು ಮಾತಾಡ್ಕೊಂಡ್ರಿ, ನಾ ಚಾ ಮಾಡ್ತಾನ. ಹೋಗಿ ಬೀಗರ್ಗೆ ಏನಾರ ಮಾಡ್ಕೊಂಡ್ ಬರ್ತಾನ.
ಹ್ಞೂ ಆಯ್ತು, ಈಗನೂ ಕರ್ಕೊಂಡು ಹೋಗಲ್ಲ.
ಬರ್ರಿ ಎಲ್ಲಾರು ಆತ ಬರವ.
ಅಲ್ರಿ ಬಿಗ್ರ, ಹಂಗಂದ್ರೆ ಏನ್ರಿ ಇದ್ರಾಗ ಅರ್ಥ?
ಹಂಗೇನಿಲ್ಲ ರೀ ಬಿಗ್ರ.
ಓ ಮೈ ಗಾಡ್, ನನಗ ಅಸಹ್ಯ ಮಾಡಿದಿಲ್ಲ. ಇನ್ನು ನಾ ನನ್ನ ಕೆಲಸನ ನೋಡ್ಕೋತಾನೆ.
ಏನ್ರಿ ಕಾಕ ಇತ್ತ ಬಂದ್ ಕೂತ್ರಿ ಪರ್ಬರ್ರಿ?
ಏನಿಲ್ಲ ತಮ್ಮ, ಇಲ್ಲೇ ದೇವ್ರಿಗೆ ಬೈಂದಳಪ್ಪ.
ಹೌದಾ?
ಹ್ಞೂ
ಏನಪ್ಪ ಕಾಶ್ಯಪ್ಪ, ಸಣ್ಣ ಮಗಳಂತೂ ಲಗ್ನ ಮಾಡಿದೆ, ಇನ್ನು ಸೊಸಿ ಕೈಯ ರೊಟ್ಟಿ ತಿಂತೀಯಪ್ಪ ಇನ್ನು?
ಮತ್ತೇನ್ರಿ ನಿಮ್ ಸಣ್ಣ ಮಗನ್ ಲಗ್ನ ಆತ?
ಹ್ಞೂನಪ್ಪ.
ಮತ್ತೇನ್ ನಮ್ಗ ಕಾರ್ಡು ಕೊಟ್ಟಿಲ್ಲ, ಏನು ಹೇಳಿ ಇಲ್ಲ ನಮ್ಗ.
ತಮ್ಮ, ಅದು ತಾಬಡ ತೋಬಡ ಆತ್ ಬಾರಪ್ಪ. ನಮಗೂ ನಿನ್ ನೆನಪಾಗಲಿಲ್ಲ, ಮತ್ತು ಅತ್ತ ಆಯ್ತಾ ನಮ್ಮ ಮಂದಿನ ನೆನಪಾಗಲಿಲ್ಲ, ಭಾಳ ಮಂದಿ ಬಿಟ್ಟಿವಪ್ಪ ನಾವು. ಹಿಂಗಾಗಿ ತಾಬಡ ತೋಬಡ ಮುಗಿದು ಹೋತವ್ ಲಗ್ನ.
ಹಂಗ್ರಿ?
ಹ್ಞೂನಪ್ಪ.
ಹೆಂಗಾರ ಅಲ್ಲಿ ಒಟ್ಟು ಚಲೋ ಆಗೈತೆ ರೀ.
ಹ್ಞೂನಪ್ಪ ತಮ್ಮ, ಚಲೋ ಆತ್ ನೋಡಪ್ಪ. ಕಲೋಳಪ್ಪಣ್ಣ, ಆದರೂ ಹಿರಿ ಸೊಸೆ ಆದಂಗೆ ಈ ಕಾಕಳೋ ಇಲ್ಲ.
ಹ್ಞೂ ಹೇಳ್ರಿ. ಹೌದ್ರಿ?
ಹಾ, ಮತ್ತು ಆಕಿ ಗುಣ ಈಕೆ ಅಂತ ಇರ್ಬೇಕಲ್ಲಪ್ಪ.
ಹಾಂ, ಇರ್ಬೇಕಲ್ಲ, ಇರ್ಬೇಕು.
ಹೌದಲ್ಲ? ಮತ್ತ ಮನಿ ಬೆಳಗಾಕ್ ಬಂದಾಳ ಈಗ, ಮತ್ತ ಮುಂದೇನ ಆಕಿಗೆ ಬಿಟ್ಟದ್ದ.
ಹಾಂ, ಹೌದು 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 ಹೌದು. ಹಾಂ, ಆಕಿ ಕಡೆ ಬಿಟ್ಟಿದ್ದಪ್ಪ.
ಹೌದಲ್ಲ? ಮತ್ತ ಆದ್ರೂ ಕಲ್ಲೋಳಪ್ಪಣ್ಣ, ಹಿರಿ ಸೊಸಿ ಅಂತ ಆಕಿ ಎಲ್ಲಿ ಸಿಗುದಿಲ್ಲಪ್ಪ.
ಹೌದಲ್ಲ, ಹೌದೌದು,
ಮತ್ತ ನಮ್ಮ ಮನಿ ದೇವ್ರು ಮರೆ ಆಕಿ, ಮನಿ ಮಹಾಲಕ್ಷ್ಮಿ ಇದ್ದಂಗ ಆಕಿ.
ಹೌದಾ? ಹೌದು ಹೌದು ಹೌದಪ್ಪ.
ಆಕಿ ಹಂಗ ಈ ಕಕ್ಕಾಳೋ ಇಲ್ಲ, ಅದನ್ನ ನೋಡ್ಕೋತ ಕೂತನ.
ಹಾಂ ನೋಡಪ್ಪ ಕಾಶ್ಯಪ್ಪ, ಈಗಂತೂ ಚಲೋ ಆಗೈತೆ, ಮುಂದಿನ ಮಾತು ಮುಂದೆ.
ಕಲ್ಲೋಳಪ್ಪಣ್ಣ, ನಮ್ಮ ಮನೆ ಬರ್ದಾಗ ಇದ್ದಂಗ ಆಕತಿ.
ಹಾಂ, ಹೌದೌದು.
ಹೌದಲ್ಲ? ಈಗ ಹೋಗ್ ನಡ್ರಪ್ಪ ಮನೆ ಕಡೆ.
ಹಾಂ, ನಡ್ರಿ.
ನೋಡ ಸಂಗೀತ, ನಮ್ಮ ಅವ್ವ ಏನು ಹೇಳಲ್ಲ, ನಮ್ಮ ಅವ್ವನ ಮಾತು ಕೇಳ್ಕೊಂತ ಹೇಳ್ಕೊಂತ ಹೋಗ.
ಹಾಂ ರೀ, ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ, ನಾ ಎಲ್ಲ ನಿಭಾಯಿಸ್ಕೊಂತ ಹೋಕ್ಕೇನಿ ರೀ. ಅತ್ತಿಯವ್ರಿಗೂ ಮಾತು ಕೊಟ್ಟೇನಿ ರೀ ನಾನು.
ಮತ್ತು ಅವ್ರು ನಮ್ಮ ಅಣ್ಣನೂ ಎರಡು ಹುಡುಗರು ಅದಾವು, ಗಂಡು ಹುಡುಗರು, ಅವ್ರನ್ನೂ ಚಲೋ ತಂಗ ನೋಡ್ಕೊಂತ ಹೋಗ. ಹಾಂ ಸರಿ ಸಂಗೀತ, ಹೊಲ್ದ ಕಡೆ ಹೋಗಿ ಬರ್ನಾಟ.
ಹಾಂ ರೀ. ಹಾಂ ರೀ. ರೀ, ನಂಗೆ ಯಾಕೋ ಟಯರ್ಡ್ ಆದಂಗೆ ಆಗೈತಿ. ಸಾಯಂಕಾಲ ಟೈಮ್ ಹೋಗೋಣಂತ, ವಾಕಿಂಗ್ ಆದಂಗೆ ಆಕೈತಿ, ಹೊಲ ನೋಡ್ದಂಗೆ ಆಕೈತಿ. ಸಂಜೆ ಮುಂದೆ ಹೋಗೋಣ ರೀ.
ಸಾಯಂಕಾಲ ಹೋಗೋಣ.
ಹಾಂ.
ಅಲ್ಲ ಮಾಂತೇಶ, ಹೆಂಡ್ತಿನ ಮಾತಾಡ್ಸಿದಾತ ಕೂತದಾತ. ಈಗ ಗಾಡಿ ತಗೊಂಡ ಹೊಲಕ್ಕೆ ಹೋಗ್ಬಾ, ಹೊಲಕ್ಕಟ್ಟ ಮೇವು ಆಟ ಹಿಟ್ಟ ಹಾಕಿ ಬರಕೇತ. ಇಲ್ಲೇ ಕೂತ್ರ ಉಪವಾಸ ಬೀಳ್ತಾವ. ಎದ್ದು ಬಾರಪ್ಪ.
ಯವ್ವ ನೀ ಸುಮ್ಮಿರ, ಅದಕ್ಕಂತ ಅನ್ನ ಅದಾನಿಲ್ಲ.
ಅಲ್ಲೋ ತಮ್ಮ, ಬಂದಾಗಿಂದ ರೂಮ್ನಾಗ ಕೂತಾರಿ, ಕೆಲಸ ಬಗ್ಸಿ ಯಾರು ಮಾಡವ್ರು? ಎದ್ದು ಬಾ, ಹೊಲಕ್ಕೆ ಹೋಗ್ಬಾ.
ಆಯ್ತವ, ಹಂಗ್ಯಾಕಂತಿ? ನಾನು ಅಷ್ಟನ್ ಮಬ್ಬದಿನ, ಆಯ್ತು ಹೋಗ್ತೀನಿ.
ಆಯ್ತಳಪ್ಪ, ಏನ್ ಮಾಡ್ತಿ ನೋಡು.
ಏನ್ರಿ ಅತ್ತಿಯವ್ರು ಹಿಂಗೆ ಮಾತಾಡ್ತಾರಲ್ಲ?
ಏ ಅವ್ರು ಹಂಗದಾರ, ಅದನ್ನೇ ನೀನೇನು ಸೀರಿಯಸ್ ಆಗಿ ತಗೋಕ್ ಹೋಗ್ಬೇಡ.
ಹೌದಾ, ಆಯ್ತಳ್ರಿ, ಬರ್ರಿ ಹೋಗೋಣಂತ.
ಏನ್ ಮಾಡಕೈತಿ ಓ ಮಾರುತಿ, ಯಾಕ ಸುಮ್ಮ ಕೂತ್ಬಿಟ್ಟಿಲ್ಲ?
ಏನಿಲ್ರಿ, ನಿಮ್ಮನ್ನ ಒಂದು ಮಾತು ಕೇಳ್ಬೇಕಂತ ಮಾಡೀನಿ, ಮತ್ತು ನೀವು ಬೇಸರ ಮಾಡ್ಕೋಬೇಡ್ರಿ. ಮತ್ತೆ
ಕೇಳಪ್ಪ, ಅಂಥದ್ದೇನು ನಾ ಯಾಕೆ ಬೇಸರ ಮಾಡ್ಕೊಲಿ?
ಅಲ್ರಿ, ನಿಮ್ಗೆ ಊರಾಗ ಮನಿ ಮಠ ಇಲ್ಲನ್ರಿ, ಕಳ್ಸಾಕಂತ ಬಂದು ಇಲ್ಲೇ ಓದ್ಬಿಟ್ರಲ್ಲ.
ನೋಡಪ್ಪ, ಸಂಗೀತ ನಮ್ಮ ತಮ್ಮನ ಮಗಳಾಕೆ. ನಮ್ಮ ಮಗಳು ಎಲ್ಲಿರ್ತಾಳ, ನಮ್ಮ ಸಂಗೀತ ಎಲ್ಲಿರ್ತಾಳ, ನಾನು ಅಲ್ಲೇ ಇರಾವ್. ನೋಡಪ್ಪ, ನಾ ಎಲ್ಲೇ ಇದ್ರು ನನ್ನ ಕಾಲ ಮೇಲೆ ನಾನು ನಿಂದಿರ್ತಾನೆ, ನೀ ಏನು ಚಿಂತೆ ಮಾಡಬೇಡ.
ಹೋಲ್ ಬಿಡ್ರಿ, ನಮ್ದೇನು ಅನ್ನೋದು ಮನಿ ಐತಿ, ನೀವು ಒಬ್ರು ಇದ್ರೆ ನಮ್ಗೇನು ವಜ್ಜೆ ಆಗೋದಿಲ್ರಿ.
ಅಲ್ಲ ಮಕ್ಕಳ, ತಂದೆ ಮಕ್ಕಳು ಕೂಡಿ ಇಬ್ರು ನಾನು ಅಸಹ್ಯ ಮಾಡಾಕತ್ತಿರಲ್ಲ, ಇನ್ನು ಮುಂದೆ ಐತಿ ನಿಮ್ಗೆ ಅಸಲಿ ಆಟ. ಇದ ಸರಿಯಾದ ಸಮಯ ನನಗಾದ ಅವಮಾನಕ್ಕೆ ಸೇಡ್ ತೀರಿಸ್ಕೊಳಕ್. ಮಗಳ ಸಂಗೀತ
ಹಾಪ,
ನೋಡುವ, ಈ ಮನ್ಯಾಗ ಏನೇನು ನಡೆಯಕತ್ತಾವ
ಹಂಗೇನಿಲ್ ದೊಡಪ್ಪ, ಎಲ್ಲ ಬರಬ್ಬರನೇ ಐತಿ.
ನೋಡುವ. ನಾ ಹಿಂಗೆ ಹೇಳ್ತಂತ ಹೇಳಿ ತಪ್ಪು ತಿಳ್ಕೊಬೇಡ. ಈ ಮನ್ಯಾಗ ನಿನ್ನ ಗಂಡ ಅಂದವಾಗ ಕಿಮ್ಮತ್ತನೇ ಇಲ್ಲ, ನಿನಗಂತೂ ಯಾರೂ ಕಣ್ಣು ತೆರೆಯಂಗಿಲ್ಲ.
ಹಂಗೇನಿಲ್ ದೊಡಪ್ಪ, ನೀ ಅನ್ಕೊಂಡಂಗ ಏನಿಲ್ಲ.
ನೋಡ್ತಂಗಿ, ನಾನು ನಿನ್ನ ಒಳ್ಳೇದಕ್ಕೆ ಹೇಳ್ತಾನೆ, ನೋಡಿದ್ರ ಮ್ಯಾಲೆ ವಿಚಾರ ಮಾಡ. ಹಾ, ವಿಚಾರ ಮಾಡ, ಅದ್ರ ನಾ 10 ಸಲ ಹೇಳ್ತ ನೋಡು.
ಹಿಂಗ್ಯಾಕಂತೀವ್ರ ದೊಡಪ್ಪ? ಅಷ್ಟಕ್ಕೂ ಇಲ್ಲಿ ಏನ್ ನಡ್ಯಾಕತ್ತೈತಿ?
ತಮ್ಮ, ಇಲ್ಲಿ ಮಗ್ಳು ಊರಾಗ ಎಲ್ಲಾರ ಸ್ವಲ್ಪ ಕೆಮ್ಮಿನ ಔಷಧ ಸಿಗತ್ತನಪ್ಪ.
ಹಾಂ ರೀ ಅಜ್ಜಾರ, ಕೆಮ್ಮು ಹತ್ತಿದ್ರ ಗುಳಿಗೆ ಅಂಗಡಿ ರೀ, ಅಲ್ಲಿ ಅಂಶ ಸಿಗ್ತೈತ್ರಿ. ಇಲ್ಲಿ ನಮ್ಮ ಊರಾಗ ಬರೀ ಅಂಗಡ್ಯಾಗ ಗುಳಿಗೆನೇ ಸಿಗ್ತಾವ್ರಿ ಇಬ್ರು.
ತಮ್ಮ, ನಾ ಕೇಳಿದ್ದು ಕೆಮ್ಮಿನ ಔಷಧ ಅಲ್ಲ, ಬಾಯ್ತತ ಬಾಯಿಲಟ ಈ ಔಷಧ.
ಓಹೋ ಅಜ್ಜಾರ, ನೀವು ಅದನ್ನ ಕೇಳತ್ತೀರ? ಮತ್ತು ನಾ ಹೇಳ್ಬೇಕಂದ್ರೆ ಎಕ್ಸ್ಟ್ರಾ ಚಾರ್ಜ್ ಆಗತ್ತೆ ನೋಡ್ರಿ ಅಜ್ಜಾರ.
ಲೇ ತಮ್ಮ, ನಾನು ಬಂದಾಗಿಂದ ಕೇಳೇ ಕೇಳ್ತೀನಿ, ಊರಾಗ ಯಾರೂ ಹೇಳವಲ್ರ. ನಾನು ನಿನಗೆ ಏನು ಕೊಡೋದು ಕೊಡ್ತಾನೆ, ಸ್ವಲ್ಪ ತರು ನಡೆಯಲ್ಲ.
ಆಯ್ತು ಹೇಳ್ರಿ, ನಡ್ರಿ ಹೋಗುಣ್ರಿ.
ಹಾಂ ನಡಿಯಪ್ಪ.
ಛೇ ಛೇ ಛೇ, ಬುದ್ಧಿ ಹೇಳೋರೆಲ್ಲ ಸಣ್ಣ ಹುಡುಗರ್ನ ಹಾಳು ಮಾಡಾಕತ್ಯಾರ. ಈ ಸುದ್ದಿ ಕಾಶ್ಯಪ್ನ ಕಿವಿ ಮ್ಯಾಗ ಇಡ್ಬೇಕು. ಹಿಂಗಾದ್ರ ಇವತ್ತ ಈ ಹುಡುಗ, ನಾಳೆಗೆ ನಮ್ಮ ಹುಡುಗ.
ಸಂಗೀತ, ಅಲ್ವಾ, ನಿನ್ನ ಗಂಡ ಗಂಟ ಹೊಲಕ್ಕೆ ಹೋಗಿ ದನಗಳು ಮೇವು ಹಾಕಿ ಬಾ ಅಂತ ಹೇಳು.
ಅಲ್ರಿ ಅತ್ತಿ, ಎಲ್ಲಾನು ನನ್ ಗಂಡನ ಕೆಲಸ ಮಾಡ್ಬೇಕೇನ್ರಿ? ನಿಮ್ ದೊಡ್ಡ ಮಗ ಹೇಳ್ರಲ್ಲ.
ಅಲ್ವಾ, ಅವನು ಹೊರಗೆ ಹೋಗಿ ದುಡ್ದು ಬಂದಾನ, ಅವನಿಗೂ ದನವ ಬ್ಯಾಸರ್ಕಿರಂಗಿಲ್ಲನ. ಇಷ್ಟಕ ಸರ್ಗೊಟ್ಕೊಳಕತ್ತೇನ, ಬೇಡ ಬಿಡ, ನೀನು ಮನ್ಯಾಗಿರ್ಲಿ ಅವರು ಮನ್ಯಾಗಿರ್ಲಿ, ನಾನೇ ಹೊಲಕ್ಕೆ ಹೋಗಿ ಬರ್ತೀನಿ.
ಅತ್ತಿ, ನಾ ಏನ ಸರ್ಗೊಟ್ಕೊಳಕತ್ತಿಲ್ರಿ, ನಾ ಇದ್ದಿದ್ದು ಹೇಳಿದೇನ್ರಿ.
ನೋಡ್ವಾ ಸಂಗೀತ, ನೀ ಏನು ಆಟ ಸಿಟಿಗೆ ಬರಬೇಡ, ಅದನ್ನೆಲ್ಲ ನಾನೇ ನೋಡ್ಕೋತೀನಿ ಬಿಡು, ನಾನೇ ಹೋಗ್ತೀನಿ.
ಅಲ್ರಿ ಅತ್ತಿ, ನಾನು ಈ ಮನಿಗ್ ಬಂದಾಗಿಂದ ನೋಡೇ ನೋಡಾಕತ್ತೀನಿ, ಏನೋ ಒಂದ್ ಕೆಲ್ಸ ಇದ್ರು ಬಂದ್ ನನ್ ಗಂಡಗ್ ಹೇಳ್ತೀರಿ. ಅಲ್ಲ, ಹೊಲಕ್ ಹೋಗ್ಯಾರ, ಎಮ್ಮಿಗೊಂದ್ ನಾಲ್ಕ್ ದಂಟ ಹಾಕ್ಯಾರ, ಬರೀ ಶಗಣಿ ಬಳದ್ ಬರಾಕ ಇಷ್ಟು ದೊಡ್ಡ ಹರಸಾಹಸ ಅನ್ನಂಗ್ ಮಾಡಕತ್ತೀರಲ್ರಿ ನೀವು. ಹಿಂಗಾದ್ರ ಈ ಸರಿ ಹಂಗಿಲ್ರಿ. ಮತ್ತ ಆಮೇಲೆ ನೋಡ್ರಿ ಮನಿ ಬ್ಯಾರ್ ಮಾಡೋದಾಗತ್ರಿ.
ಸಂಗೀತ, ಏನು ಮಾತಾಡಕತ್ತೀವ? ಎಲ್ಲ ಮಾಡಬೇಡ, ನಿನಗೆ ಕೈ ಮುಗಿತೀನಿ. ಮನೆ ಒಳಗೆ ಕೆಲಸ ಯಾಕೆ ಮಾಡಾಕತ್ತಿ ಹೇಳು? ಹಾಂ, ಸಮಾಧಾನದ ಇರ. ಹಾಂ, ನಿನಗೇನು ಅಂತ ಮಾತು ಮಾತಾಡೀನಿ ಹೇಳು ನಾನೀಗ?
ನಾ ಏನ್ ಕೆಟ್ಟದ್ ಮಾತಾಡತೇನೇನ್ರಿ ಅತ್ತಿ? ನಾ ಇರೋದನ್ನ ಹೇಳಾಕತ್ತಿದ್ದೇನೆ, ನೀವು ಸುಮ್ ಸುಮ್ನ ಏನೇನೋ ಜೋಡಿಸ್ಕಾರ ಮಾತಾಡ್ಕೋಬೇಡ್ರಿ ನನಗ.
ಅಲ್ರಿ ಬೀಗ್ರ, ಆಕೆ ಹೇಳುದ್ರಾಗ ಏನ್ ತಪ್ಪೈತಿ? ನೀವು ಹಂಗ ಮಾಡ್ತೀರಿ, ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆಣ್ಣೆ. ಅಲ್ರಿ, ಆ ನಮ್ಮ ಸಣ್ಣ ಹಳೆಯನೇನು ಮಣಿ ಹಾಳು ಮಾಡ್ರಿನ, ಅವ್ ಮಣಿ ಮಗ ಅಲ್ಲನ?
ಅಲ್ರಿ ಬೀಗ್ರ, ನಾ ಯಾಕೆ ಹಂಗೆ ಮಾಡ್ರಿ? ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆನ್ನಿ, ಎರಡು ನನ್ನ ಮಕ್ಕಳದಾವ್ರಿ.
ಮಾವರ, ನೀವೇನ್ ನಮ್ಮ ಮನಿಗೆ ಬೆಂಕಿ ಹಚ್ಚಾಕ್ ಬಂದಿರ ಏನ್ ಇರಾಕ್ ಬಂದಿರ?
ಅಲ್ವಾ ತಂಗಿ, ಈ ಮನ್ಯಾಗ ಅವಮಾನ ಮಾಡಾಕ ಇವ ಹುಡುಗಿದ್ ನೋಡುವ. ಬ್ಯಾಡ ಬೇಡವ, ನನ್ನ ಸಾಕ್ ಸಾಕಾಗಿ ಹೋಯ್ತಿ, ನಮ್ಮ ಮನಿಗೆ ನಾ ಹೊಕ್ಕಿನೇವ. ಆ ನನ್ನ ಕೈಚೀಲ ಹುಡ್ಕಾಡ್ ಕೊಡ್ಬಾ ತಂಗಿ, ನನ್ನ ಕೈಚೀಲ ಹುಡ್ಕಾಡ್ ಕೊಡ್ಬಾ.
ಅಯ್ಯೋ ದೊಡ್ಡಪ್ಪ,
ಹೊಂಟ್ ನಿಂತ್ರ ಯಾರೂ ತಡೆಯೋರಿಲ್ಲ. ನಸೀಬ್ದಾಗ ಗಾಂಡು ಇದ್ರ ಪಾಂಡು ಏನು ಮಾಡವ, ಹೋಗ್ಲಿ ಬಿಡ.
ನೀ ಯಾಕೆ ಮನಿ ಬಿಟ್ಟು ಹೋಕ್ಕಿ? ಇವತ್ತ ಏನಾಕೈತ್ ನೋಡೇ ಬಿಡುನ, ಇವತ್ತೊಂದ್ ನಿರ್ಧಾರ ಆಗಕ್ಕ ಬೇಕ. ಬಾ ಒಳಗ್ ನೀನ ಬಾ.
ಯಪ್ಪ ಉಳಿದ್ನಪ್ಪ, ಇಂಥ ನಿರ್ಧಾರ ಮಾಡಬಾರ್ದಿನ್ನ. ಅಕಸ್ಮಾತ್ ಈ ನಿರ್ಧಾರ ಮಾಡಿ ನಾನು ಇನ್ನೇ ಕೂಳಿಗಡೆ ಹಾಕಿ ನಿನ್ನೆ. ಸಂಗೀತ ಬನ್ನಿವಾ ಬನ್ನಿ,
ದೊಡಪ್ಪ, ಇವತ್ ಏನಾಕೈತಿ ಹಾಗೆ ಬಿಡ್ಲಿ, ಒಂದ್ ನಿರ್ಧಾರಕ್ಕೆ ಹಚ್ಚೇ ಬಿಡೋಣಂತ. ಇಲ್ಲಿ ಯಾರ್ದು ಮಾತ್ ಕೇಳೋದ್ ಬೇಕಾಗಿಲ್ಲ. ಬಾಪ ನೀನ್ ರೀ, ಬರ್ರಿ ನೀವು.
ಬಾರು ಬಾರು ಬಾರು, ಹೋಗ್ಬಿಡು ನಡಿ.
ಸಾವಿತ್ರಿ, ಸಾವಿತ್ರಿ, ಹಿಂಗ್ಯಾಕೆ ಚಿಂತೆ ಮಾಡಾಕತ್ತಿ? ಜೇನುಗುಂಡಂತ ಸಂಸಾರ ಐತಿ ನಮ್ದು, ಎದ್ರ ಬಗ್ಗೆ ಚಿಂತೆ ಮಾಡಾಕತ್ತಿ?
ಹೌದ್ರಿ, ಜೇನುಗೂಡಿನಂತ ಸಂಸಾರ ಐತೆ ಅಂತ ಇಲ್ಲಿವರೆಗೆ ನಾನು ತಿಳಿದಿದ್ದೆ. ಆದ್ರ ಬಂದ ಮಣಿ ತುಂಬ್ಕೊಂಡ್ ಬಂದ ಸಸಿ ಈ ಜೇನುಗೂಡಿಗೆ ಬೆಂಕಿ ಹಚ್ಚಾಡ್ರಿ, ಬೆಂಕಿ ಹಚ್ಚಾಳ. ಅದಕ್ಕೆ ಏನು ಮಾಡ್ಬೇಕನ್ನೋದ ನನಗೆ ದಿಕ್ಕು ಹತ್ತುವ ತೆಗೈತ್ರಿ. ಒಂದು ಮನೆ ಇದ್ದದ್ದು ನಾಲ್ಕು ಮನೆ ಆಗಂಗೆ ಕೂತಾವ್ರಿ. ಅದಕ್ಕೆ ನನಗೆ ಏನೂ ದಿಕ್ಕ ತೋಚುವ ತೆಗೈತ್ರಿ.
ಸಾವಿತ್ರಿ, ಏನ್ ಹೇಳಾಕತ್ತೀನಿ? ಈ ಮನ್ಯಾಗ ಎಲ್ಲ ಸರಿನ ನಡ್ಯಾಕತ್ತತ್ಲ.
ಇನ್ನೂ ಏನಾಗಿಲ್ರಿ, ಇನ್ನ ಮುಂದ ಆಗುದ್ರಾಗೈತಿ.
ಏ, ಏನ್ ಮಾಡಕತ್ತೀರಿ ನೀವು? ಹಾ, ಏನ್ ಆಟ ಆಡ್ಕೊಂತ ಕುಂತೀರಿ ಇಲ್ಲಿ ಫೋನ್ಯಾಗ? ನಿಮ್ಗೆ ಕೆಲಸ ಬಗ್ಸಿ ಐತಿಲ್ಲ? ಸಾಲಿ ಹೋಗ್ತೀರಿ, ತಿಂತೀರಿ, ಮತ್ ಕುಂದಿರ್ತೀರಿ, ಆರಾಮ್ ಗೇಮ್ ಆಡ್ತೀರಿ. ಏನ್ ನನ್ನ ನಿಮ್ಮ ಮನಿ ಕೆಲಸ ಮಾಡ್ಕೊಂಡಿರೇನ? ನಡ್ರಿ ಅಲ್ಲಿ ಹೊಲಕ್ಕ, ಅಲ್ಲಿ ದನದ ಕಾಲಾಗಿನ ಎಲ್ಲ ಹಂಗ ಬಿದ್ದೈತಿ, ನಡ್ರಿ, ಹೊಟ್ಟೆ ಕಲಿಗೆ ಹಾಕೋಗ್ರಿ. ಬಂದ್ ಬರ್ತಾರ. ಅವ ನೋಡಿದ್ರ ನನ್ ಗಂಡಗ್ ತ್ರಾಸ್ ಕೊಡ್ತಾನ, ಇವ ನೋಡ್ರ ನನಗ್ ಮೂಲಗ್ಯ. ದೊಡ್ಡಪ್ಪ, ನಾನು ಹಿಂಗೇನೋ ಮಾತಾಡ್ಬೇಕೈತಿ ನಿನ್ ಜೋಡಿ.
ಏನ್ ಮಾತಾಡ್ಬೇಕು?
ನೋಡ್ ದೊಡ್ಡಪ್ಪ, ನಾನು ಬ್ಯಾರೆ ಮನಿ ಮಾಡ್ಬೇಕು ಅನ್ನೋ ವಿಚಾರ ಮಾಡೇನಿ.
ಹಾ, ಏ ಹುಚ್ಚವ್ವ, ಈ ಮಣಿ ಬಿಟ್ಟು ಹೊಕ್ಕೆ ಎಂತ ಪ್ಯಾಲೆದೇವ ಅಲ್ವಾ? ಈ ಮನ್ಯಾಗ ಮಾರುತಿ ಬಿಟ್ಟ ನಿಮ್ಮ ಅತ್ತೆ ಬಿಟ್ಟು ಯಾರದಾರವ? ಈ ಮಣಿ ಬಿಟ್ಟು ಹೊಕ್ಕೆ ಏನ್ ಹುಚ್ಚವದೇವ ನೀನು? ಈ ಮಣಿಗೆ ನೀನ ಮಾಲಾಕ್ತೆ, ಮಣಿ ಬಿಟ್ಟು ಯಾಕೆ ಹೊಕ್ಕಿ
ಹಂಗಾದ್ರ ದೊಡ್ಡಪ್ಪ, ಈ ಮನಿ ಅಧಿಕಾರ ನಾ ಹೆಂಗ್ ತಗೋಬೇಕು?
ಅಲ್ವಾ? ಈ ಮಣಿಗೆ ಹಿರೇ ಸೊಸಿ ಇಲ್ಲ, ನೀನ ಹಿರೇ ಸೊಸಿ ಇದ್ದಂಗ ಅದಿ.
ಅಲ್ ದೊಡ್ಡಪ್ಪ, ಅತ್ತಿ ಜೀವಂತ ಇರುವಾಗ ನಾ ಹೆಂಗ್ ಹಿರಿತನ ಮಾಡಕತ್ತಿ? ಅದಕ್ಕ ಈ ಮಂದಿ ಒಪ್ಪಂಗಿಲ್ಲಪ್ಪ.
ಇಲ್ಲೇ ನೋಡುವ ನೀವು ಹುಚ್ಚಾಗುದ. ನಾವು ಜಗಳ ಮಾಡಿದ್ರೆ ಊರ್ ಮಂದಿ ಕೂಡ್ತಾರೆ, ಅದ ನಾವು ಕಷ್ಟದಾಗಿದ್ರೆ ಯಾರು ಯಾರು ಬರುದಿಲ್ಲ ನೋಡುವ. ಅಂತಾದ್ರಾಗ ಜನ ಏನ್ ಬೇಕಾದಂಗ್ಲ ಅವ್ರು ಏನು ತಿಳ್ಕೊಬೇಡ. ಆ ನಂತರ ಈ ಮಣಿಗೆ ನೀನ ಯಜಮಾನತೆ.
ಅಂದ್ರ ದೊಡ್ಡಪ್ಪ ನಿನ್ ಮಾತಿನ ಅರ್ಥ?
ಊರ್ ಮಂದಿ ಏನೋ ಅಂದ್ರು ನೀ ತಿಳ್ಕೊಬೇಡ. 108 ಮಾತಾಡೋ ತಿಳ್ಕೊಬೇಡ. ಈ ಮಣಿಗೆ ನಿಮ್ಮ ಮಾತಿರ್ಲಿಕ್ಕೆ ನೀನ ಯಜಮಾನ್ತಿಲ್ವ?
ಅಂದ್ರ ದೊಡ್ಡಪ್ಪ ಅತ್ತಿನ ಸಾಯ್ಸುನಂತ ನೀನು?
ಹಂಗೇನ್ ಹೇಳಿಲ್ವಾ, ನೀ ಅರ್ಥನ ಮಾಡ್ಕೋದಿಲ್ಲ. ನಾ ಹೇಳಿದ್ನಿ, ಆಕಿನಾಕ ಸಾಯಿ ಹೊಡ್ತಿ, ಆಕೆ ಕೊರಿಗೆ ಕೊರಿಗೆ ಸಾಯ್ಬೇಕು. ಇದ ನೋಡುವ ನನ್ನ ಮಾತಿನ ಅರ್ಥ. ನಾ ಹೇಳ್ದಂಗ ನೀ ಮಾಡು, ಮುಂದೆಲ್ಲ ನಾ ಬಂದದ್ ನೋಡ್ಕೋತನ.
ಆಯ್ತ ದೊಡ್ಡಪ್ಪ, ನೋಡಿ ಏನ್ ಮಾಡ್ತಿ.